ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ? ನೋಡಿ ಸ್ನೇಹಿತರೆ, ಈ ವಿಡಿಯೋ ನೀವು ಯಾರು K S R T C document verification ಆದಾಗ ಹುಮ್ನಾಬಾದ್ ಟ್ರ್ಯಾಕ್ ಯಾರು ಸೆಲೆಕ್ಟ್ ಮಾಡ್ಕೊಂಡಿದ್ದೀರಾ ಅವರಿಗೋಸ್ಕರ ಮಾತ್ರ ಸ್ನೇಹಿತರೆ ಈ ವಿಡಿಯೋ, ಓಕೆನಾ? ಯಾಕಪ್ಪ ಅಂತಂತಂದರೆ ಆದಷ್ಟು ಬೇಗ ಹುಮ್ನಾಬಾದ್ ಟ್ರ್ಯಾಕು ಡೇಟು ಅನೌನ್ಸ್ ಆಗುವಂಥ ಸಾಧ್ಯತೆ ಇದೆ, ಓಕೆನಾ? ಸೊ ಇಪ್ಪತ್ತೊಂಬತ್ತು, ಮೂವತ್ತು, ಮೂವತ್ತೊಂದು ಮೂರು ದಿವಸ ಹುಮ್ನಾಬಾದ್ ಟ್ರ್ಯಾಕಲ್ಲಿ ಪ್ರಾಯೋಗಿಕ ಪರೀಕ್ಷೆನೂ ಕೂಡ ನಡೆಸಿದ್ದಾರೆ ಬಸ್ಗಳದು. ಇದ್ರ ಬಗ್ಗೆ ನಾನು ಆಲ್ರೆಡಿ ಇನ್ಫಾರ್ಮೇಷನ್ ಕೊಟ್ಟಿದ್ದೀನಿ. ಮತ್ತೆ ಏನು ಹೇಳ್ತಾ ಇದ್ದೀನಪ್ಪ ಅಂದರೆ ಈ ವಿಡಿಯೋದಲ್ಲಿ, ಸೊ ನೀವು ಯಾರು ಹುಮ್ನಾಬಾದು ಟ್ರ್ಯಾಕು ಸೆಲೆಕ್ಟ್ ಮಾಡ್ಕೊಂಡಿದ್ದೀರಾ ಸ್ನೇಹಿತರೆ, ಆದಷ್ಟು ಬೇಗ ಹೋಗಿ ನೀವು ಟ್ರ್ಯಾಕ್ ಟ್ರೈನಿಂಗ್ಗಳು ತಗೊಳ್ಳಿ, ಓಕೆನಾ? ಯಾಕಪ್ಪ ಅಂತಂದರೆ ಈಗ ನೆಕ್ಸ್ಟ್ ವೀಕಲ್ಲೇ, ಸೆಪ್ಟೆಂಬರ್ ಫಸ್ಟ್ ವೀಕಲ್ಲೇ ಅವರು ಡೇಟ್ಗಳು ಅನೌನ್ಸ್ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಇವತ್ತು ಕೂಡ ನಾವು ಇಲಾಖೆಯವ್ರ ಹತ್ರ ಮಾತಾಡಿದ್ವಿ, ಇಲ್ಲ ಸೆಪ್ಟೆಂಬರ್ ಫಸ್ಟ್ ವೀಕಲ್ಲೇ ಮೆಸೇಜ್ಗಳು ಬರುತ್ತೆ, ಆದಷ್ಟು ಹತ್ತನೇ ತಾರೀಕು ಇಲ್ಲ ಹದಿನೈದನೇ ತಾರೀಕು ಒಳಗಡೆ ಟ್ರ್ಯಾಕನ್ನು ಸ್ಟಾರ್ಟ್ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಈಗ ಆಲ್ರೆಡಿ ಪ್ರಾಯೋಗಿಕ ಪರೀಕ್ಷೆಯನ್ನು ನಡೆಸಿರೋದ್ರಿಂದ ಸೊ ನನಗನ್ಸ್ಮಟ್ಟಿಗೆ ಇನ್ನು ಜಾಸ್ತಿ ದಿನ ತಗೊಳ್ಳಲ್ಲ ಸ್ನೇಹಿತರೆ ಡೇಟ್ ಅನೌನ್ಸ್ ಆಗೋದಕ್ಕೆ. ಅದಕ್ಕೋಸ್ಕರ ನೀವೇನಾದರೂ ಆಲ್ರೆಡಿ ಮೊದಲೇ ಹೋಗಿ ಏನಾದರೂ ಒಂದು ವಾರ ನೀವು ಟ್ರ್ಯಾಕ್ ಟ್ರೈನಿಂಗ್ ತೊಗೊಂಡಿದ್ರೆ ತೊಂದರೆ ಇಲ್ಲ. ಡೇಟ್ ಅನೌನ್ಸ್ ಆದಮೇಲೆ ಮೆಸೇಜ್ಗಳು ಬಂದ ಮೇಲೆ ಬೇಕಾದರೆ ಹೋಗಿ ನೀವು ಟ್ರ್ಯಾಕ್ ಟ್ರೈನಿಂಗ್ ತೊಗೊಳ್ಳಿ. ನಾನು ಸೀರಿಯಲ್ ನಂಬರ್ ಫಸ್ಟಲ್ಲಿ ಇರೋರ್ದು ಹೇಳ್ತಾ ಇರೋದು. ಈಗ ಹುಮ್ನಾಬಾದ್ ಟ್ರ್ಯಾಕ್ ಸೆಲೆಕ್ಟ್ ಮಾಡಿಕೊಂಡು ಲಾಸ್ಟಿಗೆ ಅಪ್ಲಿಕೇಶನ್ ಇತ್ತು ಅಂದರೆ ತೊಂದರೆ ಇಲ್ಲ, ನೀವು ಇನ್ನೊಂದು ಸ್ವಲ್ಪ ದಿನ ವೆಯ್ಟ್ ಮಾಡ್ಬೋದು, ಓಕೆನಾ? ಬಟ್ ಯಾರು ಸೀರಿಯಲ್ ನಂಬರ್ ಫಸ್ಟಲ್ಲಿ ಇರ್ತೀರಲ್ಲ ಅವ್ರಿಗೆ ಹೇಳ್ತಾ ಇರೋದು, ಆದಷ್ಟು ಬೇಗ ಹೋಗಿ ಟ್ರ್ಯಾಕ್ ಟ್ರೈನಿಂಗ್ ತೊಗೊಳ್ಳಿ. ಇಲ್ಲ ಸರ್, ನಾನು ಆಲ್ರೆಡಿ ಒಂದು ವಾರ ತೊಗೊಂಬಂದಿದ್ದೀನಿ, ಡೇಟ್ ಅನೌನ್ಸ್ ಆಗಿಲ್ಲ ಅಂತ ಮತ್ತೆ ಬಿಟ್ಟೆ ಅನ್ನೋರಿದ್ರೆ ಅಂಥವ್ರು ಬೇಕಾದ್ರೆ ನಿಮಗೆ ಡೇಟ್ ಅನೌನ್ಸ್ ಆಗಿ ನಿಮ್ಮ ಮೊಬೈಲಿಗೆ ಮೆಸೇಜ್ ಬಂದಮೇಲೆ, ಯಾಕಂದರೆ ಟೆನ್ ಡೇಸ್ ಗ್ಯಾಪ್ ಕೊಡ್ತಾರಲ್ಲಿ. ಸೊ ಟೆನ್ ಡೇಸ್ ಗ್ಯಾಪ್ ಕೊಟ್ಟಾಗ ಏನಾಗುತ್ತೆ, ನಿಮಗೆ ಇನ್ನೊಂದು ವಾರ ಹೋಗಿ ತೊಗೊಂಬರೋಕ್ಕೆ ಟೈಮ್ ಸಿಗುತ್ತೆ. ಸೊ ಆ ಥರ ನೀವು ಒಂದು ವಾರ ಏನಾದ್ರು ತೊಗೊಂಬಂದಿದ್ರೆ ತೊಂದರೆ ಇಲ್ಲ, ಡೇಟ್ ಅನೌನ್ಸ್ ಆದಮೇಲೆ ಹೋಗಿ. ಇಲ್ಲ ಸರ್, ನಾನು ಇದುವರೆಗೂ ನಾನು ಟ್ರ್ಯಾಕ್ ಟ್ರೈನಿಂಗ್ ತೊಗೊಂಡೇ ಇಲ್ಲ, ಸೊ ಡೇಟ್ಗೋಸ್ಕರ ವೆಯ್ಟ್ ಮಾಡ್ತಿದ್ದೆ ಅನ್ನೋರಿದ್ರೆ, ಸೊ ನೀವು ಇನ್ನು ವೆಯ್ಟ್ ಮಾಡೋಕ್ಕೆ ಹೋಗಬೇಡಿ, ಆದಷ್ಟು ಬೇಗ ಹೋಗಿ ಟ್ರ್ಯಾಕ್ ಟ್ರೈನಿಂಗಲ್ಲಿ ತೊಗೊಳ್ಳಿ. ಯಾಕಂದರೆ ಫಸ್ಟ್ ವೀಕಲ್ಲೇ ಡೇಟ್ಗಳು ಅನೌನ್ಸ್ ಆಗ್ಬೋದು. ಕೈ ಟಚಪ್ ಚೆನ್ನಾಗಿರ್ಬೇಕಲ್ಲ. ಸೊ ನೀವು ಅರ್ಜೆಂಟ್ ಅರ್ಜೆಂಟಲ್ಲಿ ತೊಗೊಳಕ್ಕೆ ಹೋಗಿ ಆಮೇಲೆ ಅಲ್ಲಿ ಟ್ರ್ಯಾಕ್ಗಳು ಏನಾದರೂ ರಶ್ ಆಗಿ ಸೊ ಯಾವುದೇ ರೀತಿಯಾಗಲಿ ಮೊದಲಿನ ಥರ ಗಾಬರಿಗಳಾಗೋದು ಬೇಡ ಅಂತ ಹೇಳ್ತಾ ಇರೋದು. ಈಗ ಸಡನ್ನಾಗಿ ಡೇಟ್ ಅನೌನ್ಸ್ ಆಗಿದ್ದ ತಕ್ಷಣ ನನಗನ್ಸುತ್ತೆ ಎಲ್ಲ ಟ್ರ್ಯಾಕ್ಗಳು ರಶ್ ಆಗುತ್ತೆ. ಇಷ್ಟು ದಿನ ಡೇಟ್ ಅನೌನ್ಸ್ ಆಗದೇನೆ ಆಲ್ಮೋಸ್ಟು ಎಲ್ಲ ಟ್ರ್ಯಾಕ್ಗಳು ಸ್ವಲ್ಪ ಜನ ರಶ್ ಆಗಿದ್ರು, ಓಕೆನಾ? ಸೊ ಬಟ್ ಮತ್ತೇನಾದ್ರು ಡೇಟ್ ಅನೌನ್ಸ್ ಆಗ್ಬಿಟ್ರೆ ರಶ್ ಆದರೆ ಸೊ ನಿಮಗೆ ಆವಾಗ ಟ್ರ್ಯಾಕ್ಗಳಲ್ಲಿ ಬಿ ಒಂಥರ ಟ್ರೈನಿಂಗ್ ತೊಗೊಳಕ್ಕೆ ಗಜಿಬಿಜಿ ಅನ್ನಿಸ್ಬೋದು. ಸೊ ಪರ್ಫೆಕ್ಟಾಗಿ ಟ್ರೈನಿಂಗು ಸಿಗದೇ ಇರ್ಬೋದು ಅಂತ ನಾನು ಅಂತ ಇದ್ದೀನಿ. ಸೊ ಅದಕ್ಕೋಸ್ಕರ ಯಾರು ಹುಮ್ನಾಬಾದ್ ಟ್ರ್ಯಾಕನ್ನು ಸೆಲೆಕ್ಟ್ ಮಾಡ್ಕೊಂಡಿದ್ರೆ ಆದಷ್ಟು ಬೇಗ ಹೋಗಿ ಟ್ರ್ಯಾಕ್ ಟ್ರೈನಿಂಗ್ ತೊಗೊಳ್ಳಿ ಅಂತ ಹೇಳ್ತಾ ಇದ್ದೀನಿ ಸ್ನೇಹಿತರೆ, ಓಕೆನಾ? ಇವಾಗ ಹುಮ್ನಾಬಾದ್ ಟ್ರ್ಯಾಕಲ್ಲಿ ಪ್ರಾಯೋಗಿಕ ಪರೀಕ್ಷೆ ನಡೆಸಿದ್ರು ಬಸ್ಸು. ಸೊ ಅದನ್ನು ಯಾವ ಥರ ನಡೆಸಿದ್ದಾರೆ ಅದನ್ನು ನೋಡ್ಕೊಂಬರೋಣ. ಆಮೇಲೆ ಇಲಾಖೆಯವ್ರ ಹತ್ರ ನಾನೇನು ಹೇಳಿದ್ನಲ್ಲ, ಮಾತಾಡಿದ್ದೀನಿ, ಸೊ ಹತ್ತನೇ ತಾರೀಕು ಅಷ್ಟೊತ್ತಿಗೆ ಸ್ಟಾರ್ಟ್ ಮಾಡ್ತೀವಿ ಅಂತ ಹೇಳಿದಾರಲ್ಲ, ಸೊ ಆ ಆಡಿಯೋನು ಕೇಳಿಸ್ಕೊಂಬರೋಣ. ಅದ್ರ ಜೊತೆಗೆ K S R T C ಮತ್ತು ಹುಮ್ನಾಬಾದ್ ಟ್ರ್ಯಾಕಲ್ಲಿ ಪ್ರಾಯೋಗಿಕ ಪರೀಕ್ಷೆಯನ್ನು ನಡೆಸಿದ್ರಲ್ಲ, ಸೊ ಅದನ್ನು ಕೂಡ ನೋಡ್ಕೊಂಬರೋಣ ಬನ್ನಿ ಸ್ನೇಹಿತರೆ.
ನಮಸ್ಕಾರ ರೀ ಮೇಡಮ್.
ನಮಸ್ಕಾರ, ಹೇಳಿ.
ಮೇಡಮ್, ಇಲ್ಲಿ ಬೀದರ್ ಡಿಸ್ಟಿಕ್ ಹುಮ್ನಾಬಾದ್ರಿಂದ ಮಾತಾಡತ್ತೀವಿ ರೀ.
ಹೇಳಪ್ಪ.
ಇಲ್ಲಿ ಇದು ಟ್ರ್ಯಾಕ್ನಾಗ ಬಸ್ ಓಡ್ಸಾಕತ್ತಾರ ರೀ ಮೇಡಮ್, ಚಾಲು ಮಾಡ್ತೀರೇನ್ರಿ ಇದು ರೀ ಟ್ರ್ಯಾಕ್ ರೀ?
Next week, next month next month ಮಾಡ್ತೀವಿ, ಸೆಪ್ಟೆಂಬರಲ್ಲಿ.
ಹೌದು ರೀ, ಅದೇ ಇವತ್ತು ನೋಡಿದೇವು ರೀ, ನಮ್ಮ ಮನೆ ಇಲ್ಲೇ ಅದ ರೀ, ಟ್ರ್ಯಾಕ್ ಬಾಜುನೇ ರೀ, ಅಲ್ಲಿ ಚಾಲು ಮಾಡ್ಯಾರ ರೀ.
ಅಲ್ಲಲ್ಲ, ಅದು ಸುಮ್ಮನೆ ಟ್ರಯಲ್ ಮಾಡ್ತಾ ಇದ್ದೀವಿ ಅಷ್ಟೇ, ಸರಿಗಿದೆಯಾ ಇಲ್ವಾ ಅಂತೆಲ್ಲ ನೋಡ್ಕೋತಾ ಇದ್ದೀವಿ. ನೆಕ್ಸ್ಟ್ ಮಂತ್ ಸ್ಟಾರ್ಟ್ ಮಾಡ್ತೀವಿ.
ಹಾಂ ರೀ ಮೇಡಮ್. ನೆಕ್ಸ್ಟ್ ಮಂತ್ ಅಂದ್ರೆ ಅಂದ್ರೆ ಮೆಸೇಜ್ ಯಾವಾಗ ಬರ್ಬೋದು ರೀ ಮೇಡಮ್?
ಬರುತ್ತೆ ಬರುತ್ತೆ ನಿಮಗೆ ಸೆಪ್ಟೆಂಬರ್ ಹತ್ತನೇ ತಾರೀಕು ಹಂಗೆ ಬರುತ್ತೆ.
ಹತ್ತನೇ ತಾರೀಕು ರೀ?
ಹೌದು.
ಹಾಂ, thanks ರೀ ಮೇಡಮ್. ಸೊ ನೋಡಿದ್ರಲ್ಲ ಸ್ನೇಹಿತರೆ, ಇಷ್ಟಿದೆ ಇನ್ಫಾರ್ಮೇಷನ್ ಈ ವಿಡಿಯೋದಲ್ಲಿ. ನೀವೇನಾದರೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಿದ್ರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಫೇಸ್ಬುಕ್ ಪೇಜ್ ಏನಾದ್ರು ಫಾಲೋ ಮಾಡ್ಕೊಂಡಿಲ್ಲ ಅಂದರೆ ನಮ್ಮ ಫೇಸ್ಬುಕ್ ಪೇಜು ಕೂಡ ಫಾಲೋ ಮಾಡ್ಕೊಳ್ಳಿ. ಅದ್ರ ಲಿಂಕ್ನ ಇದೇ ವಿಡಿಯೋ ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ಹಾಗೆ ನಮ್ಮ ವಾಟ್ಸಪ್ ಗ್ರೂಪ್ ಲಿಂಕು ಮತ್ತು ಟೆಲಿಗ್ರಾಮ್ ಗ್ರೂಪ್ ಲಿಂಕು ಎರಡೂ ಕೂಡ ಕೆಳಗಡೆ ವಿಡಿಯೋ ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ಸೊ ಅದ್ರ ಮೇಲೆ ಕ್ಲಿಕ್ ಮಾಡೋ ಮುಖಾಂತರ ನೀವು ಅಲ್ಲೂ ಕೂಡ ಜಾಯಿನ್ ಆಗ್ಬೋದು. ಗ್ರೂಪಲ್ಲಿ ಜಾಯಿನ್ ಆಗೋದ್ರಿಂದ ಏನಾದರೂ ಇನ್ಫಾರ್ಮೇಷನ್ ಇದ್ದರೆ ಕ್ವಿಕ್ಕಾಗಿ ನಿಮಗೆ ಸಿಗುತ್ತೆ. ಮತ್ತು ಇದೇ ಥರ ಇನ್ಫಾರ್ಮೇಷನ್ ಸ್ನೇಹಿತರೆ ನಾನು ಫೇಸ್ಬುಕ್ಕಲ್ಲೂ ಕೊಡ್ತಾ ಇದ್ದೆ ಇರ್ತೀನಿ. ಸೊ ಅದಕ್ಕೋಸ್ಕರ ಫೇಸ್ಬುಕ್ ಪೇಜು ಕೂಡ ಫಾಲೋ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. ಸೊ ನಿಮ್ಮ ಸ್ನೇಹಿತರಿಗೆ ಯಾರಿಗಾದರೂ ಗೊತ್ತಿಲ್ಲ ಅಂತಂದರೆ ಅವ್ರಿಗೂ ಕೂಡ ಈ ವಿಡಿಯೋಗಳನ್ನ ಶೇರ್ ಮಾಡಿ, ಅವ್ರಿಗೂ ಕೂಡ ಆದಷ್ಟು ಬೇಗ ಗೊತ್ತಾಗಲಿ. ಸೊ ಆದಷ್ಟು ಬೇಗ ನೀವು ಕೂಡ ಹೋಗಿ ಟ್ರ್ಯಾಕ್ ಟ್ರೈನಿಂಗ್ಗಳು ತೊಗೊಳ್ಳಿ ಸ್ನೇಹಿತರೆ. ಸೊ ಕನಕಪುರದಲ್ಲೂ ಕೂಡ ಟ್ರ್ಯಾಕ್ ಟ್ರೈನಿಂಗ್ ಚೆನ್ನಾಗಿದೆ, ಶಾಂತಿಗ್ರಾಮದಲ್ಲೂ ಚೆನ್ನಾಗಿದೆ, ಸೊ ಚಿಕ್ಕಮಂಗ್ಳೂರಲ್ಲೂ ಕೂಡ ಚೆನ್ನಾಗಿ ಟ್ರೈನಿಂಗ್ ಕೊಡ್ತಾ ಇದ್ದಾರಂತೆ, ಓಕೆನಾ. ಇಲ್ಲ ನೀವು ಹಗರಿಬೊಮ್ಮನಹಳ್ಳಿ ಆದರೆ ಹಗರಿಬೊಮ್ಮನಹಳ್ಳಿಯಲ್ಲೂ ಹೋಗ್ಬೋದು. ಸೊ ಅಲ್ಲಿ ಅಷ್ಟು ಟ್ರೈನಿಂಗ್ ಚೆನ್ನಾಗಿಲ್ಲ ಅಂತಾರೆ. ನೋಡಿ, ನಿಮ್ಗೆ ಎಷ್ಟೇ ಇಷ್ಟ ಆಗುತ್ತೆ, ನಿಮ್ಮ ನಿಯರ್ ಬೈ ಯಾವ್ದು ಅನಿಸುತ್ತೆ, ಸೊ ನಿಮ್ಗೆ ಯಾವ್ದು ಇಷ್ಟ ಆಗುತ್ತೆ ಅದರಲ್ಲೇ ಹೋಗಿ. ನಾವು ಪರ್ಟಿಕ್ಯುಲರಾಗಿ ಇಲ್ಲೇ ಹೋಗಿ ಅಂತ ಹೇಳಲ್ಲ. ಆಲ್ಮೋಸ್ಟ್ ಎಲ್ಲ ಟ್ರ್ಯಾಕ್ ಟ್ರೈನಿಂಗ್ಗಳು ಚೆನ್ನಾಗೇ ಇದೆ. ನಿಮ್ಗೆ ಯಾವ್ದು ಹತ್ರ ಆಗುತ್ತೆ, ನಿಮ್ಗೆ ಯಾವ್ದು ಕನ್ವೀನಿಯಂಟ್ ಅನಿಸುತ್ತೆ ಅಲ್ಲಿ ಹೋಗಿ ಟ್ರ್ಯಾಕ್ ಟ್ರೈನಿಂಗ್ ತೊಗೊಳ್ಳಿ. ಆದಷ್ಟು ಬೇಗ ರೆಡಿಯಾಗಿರಿ ಸ್ನೇಹಿತರೆ. ಯಾವತ್ತಾದರೂ ಇವತ್ತು ನಾನು ವಿಡಿಯೋ ಮಾಡ್ತಾ ಇದ್ದೀನಿ, ಇವತ್ತು ಕೂಡ ಟ್ರ್ಯಾಕ್ ಡೇಟ್ ಅನೌನ್ಸ್ ಆಗ್ಬೋದು, ಇಲ್ಲ ಅಂತ ಹೇಳ್ತಾ ಇಲ್ಲ. ಆದಷ್ಟು ಬೇಗ ಅನೌನ್ಸ್ ಆಗ್ಬೋ ಆಗ ಆಗೇ ಆಗುತ್ತೆ. ಸೊ ಅದಕ್ಕೋಸ್ಕರ ನಿಮ್ಮ ಕಡೆಯಿಂದ ನೀವೆಲ್ಲ ಪ್ರಿಪೇರ್ ಆಗಿ ರೆಡಿಯಾಗಿರಿ ಅಂತ ಹೇಳ್ತೀನಿ, ಓಕೆನಾ. ಸೊ ಮತ್ತೇನಾದರೂ ಇನ್ಫಾರ್ಮೇಷನ್ ಇದ್ದರೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ ಸ್ನೇಹಿತರೆ. ವಿಡಿಯೋನ ಕೊನೆಯವರೆಗೂ ನೋಡಿ. ತಮ್ಮೆಲ್ಲರಿಗೂ ಧನ್ಯವಾದಗಳು.